ನಮಸ್ತೆ ವೀಕ್ಷಕರೇ, ರಾಗಿ ಗಂಜಿ ಮಾಡೋದು ಹೇಗೆ ಅಂತೇಳಿ ಕೊಡ್ತೀನಿ ನೋಡಿರಿ. ಸ್ವಲ್ಪ ತಣ್ಣೀರೊಳಗೆ ರಾಗಿ ಹಿಟ್ಟಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು, ಗಂಟಿರ್ಲಾರ್ದಂಗೆ. ನಂತರ ಒಲೆ ಮೇಲೆ ನೀರು ಇಟ್ಟಿದ್ದೆ, ಅದು ಕುದಿ ಬರ್ತಾಯಿದೆ. ಇವಾಗ ಮಿಕ್ಸ್ ಮಾಡಿರ್ತೀವಲ್ಲ ನೀರು ರಾಗಿ ಹಿಟ್ಟು, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ನಿಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋರಿ, ಅಳಕ್ ಬೇಕಂದರೆ ಹಳಕ್ ಮಾಡ್ಕೋರಿ. ನಾನು ಸ್ವಲ್ಪ ಮೀಡಿಯಮ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಹಾಕಿ ಕುದಿ ಬರತಾನ ವೇಟ್ ಮಾಡಿ ನೋಡಿರಿ. ಇಲ್ಲಿ ಸುತ್ತ ಕುದಿಯಕತ್ತೈತೆ ನೋಡಿರಿ. ಯಾವುದೇ ರೀತಿಯಾದ ಗಂಟು ಬರೋಂಗಿಲ್ಲ, ಯಾಕಂದ್ರೆ ನಾವು ತಣ್ಣೀರೊಳಗೆ ಮಿಕ್ಸ್ ಮಾಡಿ ಹಾಕಿರ್ತೀವಲ್ರಿ ವೀಕ್ಷಕರೇ, ಅದಕ್ಕೆ ಈ ಥರ ನೀಟಾಗಿ ಬಂದಿರುತ್ತೆ. ಸ್ವಲ್ಪ ಕೊತ್ತಂಬರಿ ತೊಗೊತೀನಿ, ಅದನ್ನು ಸಣ್ಣ ಕಟ್ ಮಾಡಿ ಹಾಕ್ಕೋಬೇಕು. ನಂತರ ಬೆಳ್ಳುಳ್ಳಿ, ಜೀರಿಗೆ ಕುಟ್ಟಿದ್ದು ಮಿಕ್ಸ್ ಮಾಡಿದ್ದು ಮಿಕ್ಸ್ ಮಾಡ್ಕೊರಿ ಇದೆಲ್ಲ. ಇವಾಗ ರೆಡಿ ಆಗ್ತಾ ಇದೆ ನೋಡಿರಿ ರಾಗಿ ಗಂಜಿ. ಹಿಂಗೆ ಕುದಿ ಬರ್ಬೇಕ್ರಿ ಒಂದಿಷ್ಟು. ಇದು ರೆಡಿ ಆಯಿತು. ಇದ್ರಾಗ ತುಪ್ಪ ಹಾಕ್ಕೊಂಡು ತಿಂತಾರೆ, ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ. ಬೇಕಂದರೆ ಮಜ್ಜಿಗೆ, ಮೊಸರು, ನಿಮ್ಗೆ ಯಾವ ಥರ ಬೇಕು ಆ ಥರ ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು. ಇವಾಗ ನೋಡಿರಿ ರೆಡಿ ಆದ ರಾಗಿ ಗಂಜಿ ನೋಡಿರಿ ಯಾವ ಥರ ಬಂದಿದೆ. ಮೀಡಿಯಮ್ ಬಂದದ, ಪೂರ ಗಟ್ಟಿನೂ ಇಲ್ಲ, ಪೂರ ಅಳಸುನೂ ಇಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ತುಪ್ಪ ಹಾಕೋತೀನಿ ನೋಡಿರಿ ನಾನು. ಬೇಕಾದ್ರೆ ಹಾಲು ಹಾಕೋಬೋದು. ನೋಡಿರಿ ವೀಕ್ಷಕರೇ, ರಾಗಿ ಗಂಜಿ ರೆಡಿ. ತಿಂದು ದೇಹ ಮನಸ್ಸು ಎರಡನ್ನು ತಂಪು ಮಾಡಿಕೊಳ್ಳಿ. ಬಾಯ್.